Shivamogga ಜಿಲ್ಲೆಯ ಸೊರಬ ಪಟ್ಟಣದ ಬಸ್ ಸ್ಟ್ಯಾಂಡ್ ಆವರಣದಲ್ಲಿ ಇರುವ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದಿಂದ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು.
ಚಳವಳಿಯ ಒಂದು ಇದಕ್ಕೆ ಮಣಿದು ಕನ್ನಡವನ್ನು ಮೊದಲ ಭಾಷೆಯಾಗಿ, ಆದ್ಯತೆ ಭಾಷೆಯಾಗಿ ಕನ್ನಡವನ್ನು ಜಾರಿಗೆ ತರ್ತಾರೆ. ಯಾಕಂದ್ರೆ
ಆಚರಣೆ ವೇಳೆಯಲ್ಲಿ ಆಟೋಗಳ ಮೇಲೆ ಕನ್ನಡ ನಾಡಿನ ಧ್ವಜದ ಹಾರಾಟ, ಆಟೋ ಸ್ಟ್ಯಾಂಡ್ ಒಳಗಡೆ ಹೆಮ್ಮೆಯ ಕವಿಗಳ ಹಾಗೂ ಹೋರಾಟಗಾರರ ಪರಿಚಯದ ಭಾವಚಿತ್ರಗಳು ಗಮನ ಸೆಳೆದವು. ಕಾರ್ಯಕ್ರಮದ ಧ್ವಜಾರೋಹಣ ಮಾಡಿದ ಹಿರಿಯ ವಕೀಲ ವೈಜಿ ಪುಟ್ಟಸ್ವಾಮಿ ನಂತರ ಮಾತನಾಡಿ, ನಾಡು ನುಡಿಗಾಗಿ ಹಲವಾರು ಮಹನೀಯರು ಹೋರಾಟಗಳನ್ನು ಮಾಡಿದ್ದಾರೆ. ಕನ್ನಡದ ಅಸ್ತಿತ್ವಕ್ಕಾಗಿ ನಾವು ಈಗ ಹೋರಾಡಬೇಕಾಗಿದೆ. ಕಾರಣ, ಅಂದಿನ ಮುಖ್ಯಮಂತ್ರಿ ಒಬ್ಬರು ಯಾರದೋ ಒಂದು ಒತ್ತಡಕ್ಕೆ ಮಣಿದು ಸಂಸ್ಕೃತ ಭಾಷೆಯನ್ನು ಮೊದಲ ಭಾಷೆಯನ್ನಾಗಿ ಮಾಡಲಿಕ್ಕೆ ಮುಂದಾಗಿದ್ದರು. ಅವರ ವಿರುದ್ಧ ದಂಗೆ ಎದ್ದಿದ್ದೇ ಗೋಕಾಕ್ ಚಳುವಳಿ. ಆದ್ದರಿಂದ ನಾವು ಮೊದಲು ನಮ್ಮ ನಾಡನ್ನು ಗೌರವಿಸಬೇಕು. ನಾವು ಗೌರವಿಸಿದರೆ ಇತರೆ ರಾಜ್ಯದಿಂದ ಬಂದವರು ಕೂಡ ನಮ್ಮ ನಾಡನ್ನು ಗೌರವಿಸುತ್ತಾರೆ ಎಂದರು.
ಜೀವನಕ್ಕೆ ಯಾವ ಭಾಷೆನಾದ್ರು ಬಳಸ್ಕೊಳ್ಳಿ, ನೀವು 1 ರೂಪಾಯಿ ದುಡಿಬೇಕು ಎಲ್ಲ ಹೋಗಿ ಯಾವ ಭಾಷೆನಾರು ಮಾಡು, ಆದರೆ ನಿನ್ನ ಜೀವನ, ಅದು ಜೀವ ಏನಂದ್ರೆ ನಿನ್ನ ಉಸಿರಿದೆಯಲ್ಲ, ಅದು ಮಾತ್ರ ಕನ್ನಡ ಆಗಿರಲಿ, ಅದನ್ನ ಮರಿಬೇಡ. ಇಲ್ಲಿ ಹುಟ್ಟಿರ್ತಕ್ಕಂಥ ನೀನೇ ಮರೆತ್ರೆ ಇನ್ನು ಅದನ್ನು ಕಾಪಾಡ್ತಕ್ಕಂಥವ್ರು ಯಾರು ಬೇರೆಯವ್ರು ಬಂದು ಕಾಪಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ದೃಷ್ಟಿಯಲ್ಲಿ ಅನೇಕರು ಈಗ ಅದರ ಹೋರಾಟ ರೂಪುರೇಷೆಗಳು ಅನೇಕ ಪ್ರತಿನಿತ್ಯ ನಡೀತಾ ಇರುತ್ತೆ ನಮಗೆ ಗೊತ್ತಾಗದ ಹಾಗೆ. ಇನ್ನು ಕೆಲವರು ಅದರ ಬಗ್ಗೆ ಯಾವುದೇ ಗೋಜಿಗೆ ಹೋಗದೆ ಅದನ್ನ ತಿರುಗ್ತಾ ಇರ್ತಾರೆ. ಎಲ್ಲೋ ಒಂದು ಕಡೆ ಯಾವುದೇ ಅನ್ಯಾಯಗಳಾದರೆ ಅದರ ವಿರುದ್ಧ ಪ್ರತಿಭಟಿಸ್ತಕ್ಕಂಥ ಅನೇಕ ನಾಯಕರು ಅಥವಾ ಚಳವಳಿಗಾರರು ಇದ್ದೇ ಇದ್ದಾರೆ ಈ ನಾಡಲ್ಲಿ.
ಈ ಸಂದರ್ಭದಲ್ಲಿ ಆಟೋ ಸಂಘದ ಎಲ್ಲಾ ಪದಾಧಿಕಾರಿಗಳು ಹಾಗೂ ಸದಸ್ಯರು ಭಾಗಿಯಾಗಿದ್ದರು. Sandeep UBL 9 Live News, Soraba.